ಚೆನ್ನಾಗಿತ್ತೇನಮ್ಮ ಕೋಳಿ ಸಾರು?
ಹ್ಞೂ ಚೆನ್ನಾಗಿತ್ತು ಕಣಣ್ಣ, ಭಾಳ ಚೆನ್ನಾಗಿತ್ತು ಬಿಡು. ಹ್ಞೂ ಚೆನ್ನಾಗಿ ಮಾಡಿದ್ಲು ಗಗನ.
ಥೋ, ನಾನು ರಾಹುಲಪ್ಪನೂ ರಾಜಪ್ಪ ಬೋತೀವಿ ಅಂತ ಹೇಳಿದ್ರೆ ಮಟನೆ ತಾಂಬತ್ತಿದ್ದೆ, ಬೋರಲ್ಲ ಅಂದ್ರಲ್ಲ, ಅದಕ್ಕೆ ಅಂತ ಕೋಳಿನ ತಾಂಬಂದಮ್ಮ.
ಬಿಡು, ಇನ್ನೊಂದ್ಸತಿಗೆ ಯಾವಾಗನ ಬರ್ತಾರೆ, ನಾಳೆ ನಾಡ್ದಾಗ ಯಾವಾಗನ ಬರ್ತಾರೆ, ಸುಮ್ಮನಿರು. ಹ್ಞೂ ಹೇಳ್ತೀನಿ. ಪಾಪ ನೀನು ಆಸೆ ಪಟ್ಟಿದ್ದೆ ಬರಲಿ ಅಂತ, ಏನು ಮಾಡ್ತೀವಿ ಅವ್ರ ಕೆಲಸ ಅಂತ ಅದು. ಅಯ್ಯಪ್ಪ ಹೋದ್ಮೇಲೆ ಅಲ್ಲೇ ಒಂದು ತಗ ಆರ್ಡ್ರ್ ಇರುತ್ತಾ, ಇನ್ನೊಂದು ತಕ ಹೋದ್ರೆ ಇನ್ನೊಂದೆರಡು ಆರ್ಡ್ರ್ ಸಿಗ್ತಾವೆ ಹಂಗೆ. ಹ್ಞೂ ಅದಕ್ಕಾಗಿ ಬರೋಕ್ಕಾಗಿಲ್ಲ. ಇವನು ಇವನು ಹಂಗೆ ಒಂದೊಂದು ಸತಿ ಕೆಲಸ, ಒಂದೊಂದು ದಿನ ಬೇಗ ಬರ್ತಾನೆ, ಒಂದೊಂದು ದಿನ ಅಲ್ಲೇ ಇನ್ನೊಂದು ದಿನ ಎಕ್ಸ್ಟ್ರಾ ಕೆಲಸ ಮಾಡಬೇಕಾಗುತ್ತೆ ಹಂಗೆ. ಒಂದೊಂದು ದಿನ ಕೆಲಸ ಇರುತ್ತೆ, ಒಂದೊಂದು ದಿನ ಇರಲ್ಲ, ಹಿಂಗೆ ಅವ್ರ ಕೆಲಸ. ಇವನು ಕೆಲಸ ಇಲ್ಲ ಅಂದ್ರೆ ಅವರಪ್ಪ ಜೊತೆ ಡೆಕೋರೇಷನ್ಗೂ ಹೋಗ್ತಾನೆ, ಅದನ್ನೂ ಕಲ್ತವನೆ, ಡೆಕೋರೇಷನ್ ಎಲ್ಲ ಮಾಡೋದು ಕಲ್ತವನೆ.
ಹ್ಞೂ ಮತ್ತೆ ಎಲ್ಲ ಮಾಡ್ಬೇಕು ಹೇಳಮ್ಮ. ಹ್ಞೂ ಎಲ್ಲನ ಕಲ್ತು ಮರಿಬೇಕು.
ಸ್ವಲ್ಪ ಸಾಂಬಾರೇ ತಗೊಂಡೋಗತ್ತೆ, ಸಾಂಬಾರು ಐತೆ ಚಿಕನ್ ಸಾಂಬಾರು, ಟಿಫನ್ ಬಾಕ್ಸಿಗೆ ಹಾಕ್ಕೊಡ್ತೀನಿ, ತಗೊಂಡೋಗು. ಹ್ಞೂ ಸರಿ ಆಯ್ತು ಹೇಳ, ಹಂಗೆ ಮಾಡು. ಹ್ಞೂ ಒಂದಿಷ್ಟ ಟಿಫನ್ ಬಾಕ್ಸಿಗೆ ಹಾಕ್ಕೊಡು, ತಗೊಂಡೋಗ್ತೀನಿ. ಏನಪ್ಪ ಬಸಪ್ಪ, ಯಾರೋ ಬಂದವ್ರು ನೆಂಟರು?
ಹ್ಞೂ ಅಜ್ಜಿ, ಹ್ಞೂ ನಮ್ಮ ಗಗನಮ್ಮನ ಮದುವೆ ಮಾಡ್ಕೊಂಡು ಹೋಗ್ತಾರಲ್ಲ ಅವರು, ಹ್ಞೂ ನೆಂಟ್ರಿ ಇವರು, ನಮ್ಮ ಗಗನಮ್ಮರ ಅತ್ತೆ.
ಹೌದೇನು? ಹ್ಞೂ ಯಾತ ಮಾತಾಡ್ತಿದ್ರಿ, ಯಾರ್ದ ಮದುವೆ ಅಂತೇಳಿ ಆತ ಒಂದೇ ಸಪ್ರದ ಮಾಡ್ತೀವಿ ಅಂತ ಹೇಳ್ತಿದ್ರಪ್ಪ. ಹಾಂ ಮಾತಾಡ್ತಿದ್ರಿ. ಹ್ಞೂ ನಾನಿಲ್ಲಿ ಹೆಸ್ರಿಗೆ ಬದನೆಕಾಯಿ ತಂದಿದ್ನ, ಕೇಳಿಸ್ಕೊಂಡು ಯಾತ ಮಾತಾಡ್ತಿದ್ರಪ್ಪ ಎಲ್ಲಾನ. ಏ ಅವ್ರು ಯಾತ ಮಾತಾಡ್ತಿದ್ರು ಹೇಳಪ್ಪ ಏನು ನಮ್ಮ ಅತ್ತೆ. ಬಾ ಊಟ ಮಾಡ್ಬರಜ್ಜಿ. ಹ್ಞೂ ಕೋಳಿ ಸಾರು ಮಾಡಿರಂಗೆ ಇದೆಯಾ, ಗಮ್ ಅಂತೈತಲ್ಲಿ. ಹ್ಞೂ ನೋಡಮ್ಮ ಹಂಗೆ ಘಮ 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 ಅಂತೈತಿ.
ಬಂದವ್ರೆ ಅಂತ ತಾಂಬಂದಿದ್ದೆ, ಇವಾಗ ಉಂಡು ಹೋಗ್ತಾರೆ. ಹ್ಞೂ ಈಗಳಮ್ಮ ಆಕೆ ಅಡಿಕೆ ಸೆಣಕ ಇದಾವ ಅಲ್ಲಿ. ಹ್ಞೂ ಆಕೆ ಎಲ್ಲ ಅಡ್ಕೆನ.
ಹಾಕೋಣ ಹೇಳೋಣ. ಹ್ಞೂ ಆಕೆಣ ಅಡಿಕೆ ಚೆನ್ನಾಗಿದೆ. ನಿಮ್ಮ ನಿಮ್ಮವೇನಪ್ಪ ಅಲ್ಲೇ? ಹ್ಞೂ ಚೆನ್ನಾಗಿದೆ ಅಡಿಕೆ, ಒಗ್ರಿಲ್ಲ ನಿಂತ ಮಾದೆ ಎಲೆ ಅಡಿಕೆ ಹಾಕಿ ಮಕ್ಕ ಚೆನ್ನಾಗಿರ್ತವೆ. ಹ್ಞೂ ಚೆನ್ನಾಗೈತೆ ಹೇಳು, ಚೆನ್ನಾಗಿದೆ ಅಡಿಕೆ, ಒಗ್ರಿಲ್ಲ ಕಣತೆ, ಚೆನ್ನಾಗಿದೆ ಅಡಿಕೆ. ತಗೊಂಡೋಗಿ ಸ್ವಲ್ಪ ಕೂಡ ನಾಕೆಂತೇನೋ ನೀನು? ಏ ಇಲ್ಲ ನಾನೇ ನಾಕೆಮಲ್ಲ, ಯಾಕಂದ್ರೆ ಚಿಕನ್ ಮಟನ್ ಏನಾದರೂ ಊಟ ಮಾಡ್ದಾಗ ಮಾತ್ರ ಹಾಕ್ಯಂತೀನಿ ಅಷ್ಟೇ. ಹ್ಞೂ ಇಲ್ಲಪ್ಪ, ನಿನ್ನ ಮಗು ಹೆಣ್ಣು ನೋಡಿದಿರಂತೆ? ಹ್ಞೂ ನೋಡಿದೀವಿ ಅಜ್ಜಿ, ನಮ್ಮೂರಾಗೇನೆ. ಹ್ಞೂ ನಮ್ಮ ರಿಲೇಟಿವ್ಸ್ನೇ ನಮ್ಮ ಗುಂಡಿಗೆ ನಮ್ಮೂರಾಗೆ ಕೊಡಿಸ್ತಾ ಇದೀವಿ. ಹ್ಞೂ ನಾನು ಹೇಳಿದ್ದೀನಲ್ಲ, ಕೊಡಿಸ್ತಾರೆ, ಒಬ್ಬಳೇ ಮಗಳು ಚೆನ್ನಾಗಿದ್ದಾರೆ. ಹ್ಞೂ ಮನೆ ಕಡೆಗೆಲ್ಲನ ನಮ್ಮೂರಾಗೇನೆ. ಹ್ಞೂ ನೋಡಿದೀವಿ ಕಣಜ್ಜಿ, ಗುಂಡುಂಗುನು ಇವಳ್ದು ಒಂದೇ ದಿನ ಮದುವೆ. ಹ್ಞೂ ಅದನ್ನೇನು ಮಾತಾಡ್ತಿದ್ದು? ಹ್ಞೂ ಸರಿ ಸರಿ ಹಂಗಾರೆ. ಹ್ಞೂ ಹಂಗಾರೆ ನಿಮ್ಮೂರಾಗೆ ಏನು ಅವನಿಗೂ ನೋಡಿರೋದು? ಹ್ಞೂ ಹ್ಞೂ ನಮ್ಮೂರಾಗೆ. ಹ್ಞೂ ಚೆನ್ನಾಗೈತೆ ಹುಡುಗಿ ಮಾತ್ರ ಸೂಪರಾಗೈತೆ. ಹ್ಞೂ ಇವರು ಇವತ್ತಿನ ಕಳಿಸ್ಯವೆ. ಹ್ಞೂ ಎಲ್ಲ ತಿಳ್ಕೊಂಬಂತ ಅದಕ್ಕೆ ಎಲ್ಲ ಕೇಳಿಸ್ಕೊಂತ ಇದ್ದಾರೆ ತಾಯಿ ಮಗಳಿಬ್ರು. ಹ್ಞೂ ತಡಿ ಸರಿಯಾಗಿ ಮಾಡ್ತೀನಿ. ಅಲ್ಲ ನೋಡು ಎಷ್ಟು ಕಿತಾಪತಿ ಮಾಡಾಕಿ. ಹ್ಞೂ ಆ ಹುಡುಗನ ಮದುವೆ ಆಗಬಾರ್ದು ಅಂತ ಇದ್ದಾರಂತಿವ್ರೆಲ್ಲನ. ಹ್ಞೂ ನನಗೆ ಎಲ್ಲನ ನಮ್ಮ ಗಗನ ಎಲ್ಲ ಹೇಳಿದ್ಲು. ಹ್ಞೂ ಆಗಬಾರ್ದು ಅಂತ ಕಾಯ್ತಾ ಇದ್ದಾರೆ ಅಂತೇಳಿ. ಅಲ್ಲ ಬಂದು ಹಿಂಗೆ ಕದ್ದು ಮುಚ್ಚಿ ಕೇಳಿಸ್ಕೊಂತ ಇದ್ದಾರೆ. ಕಂಡರ್ ಮನೆ ವಿಷಯ ಇವ್ರಿಗೆ ಯಾಕೆ ಬೇಕು? ಹಾಂ ಅವರು ಹೆಂಗೋ ಇವ್ರ ಪಾಡಿಗೆ ಇವ್ರು ಇದ್ದಾರೆ, ಇವ್ರಿಗೆ ಎಷ್ಟು ಇದನ್ನ ಮಾಡ್ತಾರೆ ಇವರು? ಹಾಂ ಇವರಿಬ್ಬರು ಈಗ ಇವಳು ಇವಳು ದೊಡ್ಡಮ್ಮನ ಜೊತೆ ಸೇರ್ಕೊಂಡು ಬಲಿದನ್ ಮಾಡ್ತಾಳೆ ಇವಳು. ಹ್ಞೂ ಗುಂಡನ ಮದುವೆ ಆಗಬಾರ್ದು ಅಂತ ಇದ್ದಾರೆ ಎಲ್ಲ ಅಂತೇಳಿ ನಮ್ಮ ಗಗನ ಹೇಳಿದೆ ಸರಿ. ಹ್ಞೂ ತಡಿ, ಎರಡು ಹಾಕೊಂಡಿದ್ಯಾ ತಪ್ಪು ಉಗಿದ್ಬಿಡ್ತೀನಿ ತಡಿ. ಹ್ಞೂ ಕಿಟಕಿಗೆ ಇಲ್ಲೇ ಉಗುಳು ಬರತ್ತೆ, ತಡಿ ತಡಿ. ಅಮ್ಮ ಅಲ್ಲೇನು ಉಗುಳ್ತೀಯ ಕಿಟಕಿಗೆ? ಹಾಂ, ಏ ಇತ್ತಾಗೆಲ್ಲ ನಾವು ಉಗುಳು ಬಾ.
ಏ ಬಿಡು, ಏನಾಗಲ್ಲ. ಹ್ಞೂ ಉಗ್ಳಿರು ಉಗುಳ್ಲೇಳು, ಹೋಗು ಸುಮ್ಕಿರು.
ಏ ಯಾಕ ಒಗ್ರ ಆದಂಗಾತು, ಅದಕ್ಕೆ ಹೋಗ್ತೆ. ಹ್ಞೂ ಯಾಕೊಂಥರ ಒಗ್ರ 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 ಆದಂಗಾತು. ಅದೇ ಎಲ್ಲ ಒಂದೊಂದು ಒಗ್ರ ಆಗಿರ್ತವೆ, ಎಲ್ಲ ಚೆನ್ನಾಗಿದ್ದಾವೆ. ನಾ ಬೇಸಿರೋಂಥ ಅಡ್ಕೆನೆ. ಹ್ಞೂ ನಮ್ಮವೇನೇನು ಚೆನ್ನಾಗಿದ್ದಾವೆ ಅವು, ಏನು ಒಗ್ರ ಆಗಿಲ್ವಲ್ಲ, ಯಾಕೆ ಅತ್ತೆಗೆ ಒಗ್ರ ಆದಂಗೆ ಆಗೈತೆ. She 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 ದೊಡಮ್ಮ ಮ್ಯಾಕೆಲ್ಲ ಉಗುತ್ಲು ಕಂಡು ದೊಡಮ್ಮ, ಎಲ್ಲ ಅಡ್ಕೆ ಹಾಕೊಂಡು ಬಾರ್ ದೊಡಮ್ಮ ಇತ್ಲಾಗೆ. ಥೂ ಏ ಥೂ, ಅಯ್ಯೋ ಥೂ ಉಗುತ್ಬಿಟ್ಲು. ಅಲ್ಲ ನೋಡಿ ಎಷ್ಟಿರ್ಬೇಡ. ಹ್ಞೂ ಎಲ್ಲ ಅಡ್ಕೆ ಹಾಕೊಂಡು ಇಲ್ಲೇ ಕಿಟಕಿಗೆ ಉಗುಳ್ತಾ ಇದ್ದಾಳಲ್ಲ ಇವಳಿಗೆ, ಇನ್ನೆಷ್ಟಿರ್ಬೇಡ. ಹ್ಞೂ ಏ ಇವಳು ಒಳ್ಳೆಳಲ್ಲ ಹೇಳು. ಹ್ಞೂ ಹಿಂಗೆ ಕಿಟಕಿಗೆ ಉಗುಳ್ತಾ ಇದ್ದಾಳಲ್ಲ ಇವಳಿನ್ನೆ ಅಂತಾಳು. ಅಬ್ಬಾ ಅಬ್ಬಾ ಭಾರಿ ಇದ್ದಾಳೆ ಇವಳು. ಓ ಏನೇನು ಏನು ತಿಳ್ಕೊಬಿಟ್ಟವಳು ಇವಳು. ಅಲ್ಲ ನೋಡಿ ಹೆಂಗೆ ಉಗುಳ್ತಾಳಲ್ಲ, ಕಿಟಕಿಯಾಗೆ ಉಗುಳ್ತಾಳೆ. ಅದಕ್ಕೆ ಬಾರ್ದಡ ಮತ್ತೆ ಹೋಗೋಣ. ಹ್ಞೂ ಯಾತ ಅವ್ರ ಊರಾಗೆ ಅಂತ ಹೆಣ್ಣು. ಹ್ಞೂ ಸಾಕಾಜಿ ಕೇಳ್ತಲ್ಲ, ಮಾತಾಡಿರಲ್ಲ, ತಿಳ್ಕೊಂಡ್ವಲ್ಲ, ಬಾ ಹೋಗೋಣ. ಉಗುಳ್ತಾಳೆ. ಹ್ಞೂ ಕಿಟಕಿಗೆ ಕೇಳಿಸ್ಕೊಂತ ಇದ್ದಾರೆ ಅಂತೇಳಿ ಏನಾನ ಉಗುಳ್ತಲೋ ಏನೋ. ಏ ಅವಳಿಗೆ ಹೆಂಗೆ ಗೊತ್ತಾಯ್ತು ಹೇಳು, ನಾವಿಲ್ಲಿ ಸೈಡ್ನಾಗ ಇದೀವಿ. ಹ್ಞೂ ಗೊತ್ತಾಗಲ್ಲ. ಅಲ್ಲ ನೋಡಿ ಹೋಗ್ತಿದ್ದ ಎಲ್ಲ ಅಡ್ಕೆ ಹಾಕ್ಯಂಡು ಮ್ಯಾಕೆ ತುಪ್ಪಕ್ಕೊನ್ನ. ಹಾಂ ಬೇವರ್ಸಿ ಅವಳ ಮನೆ ಹಾಳಾಗೋಗ. ಹಾಂ ಅಲ್ಲ ಹಾಳಾಗೋಗ. ಹಾಂ ಅಲ್ಲ ನೋಡಿ ಎಷ್ಟು ಇರ್ಬೇಡ, ಏನು ಹಿಂಗೆ ಇರ್ತಾಳಮ್ಮಂಗೆ ಕುಣಿತಾ ಇದ್ದಾಳೆ ನೋಡೋಣ. ಅದು ಎಲೆ ಹೊಸ್ತೀನಿ ಹಿಂಗೆ ಸೊಸೆತ ಮಾಡಿ ಅಂತಾಳೆ, ಹಿಂಗೆ ಹಿಂಗೆ ಕಾಪ್ರ ಮಾಡ್ತಾಳೆ ನೋಡ್ತೀನಿ. ಏನು ಹಂಗೆ ಮೂರು ದಿನಕ್ಕೊಂದು ಪಟ್ಟು ಬತ್ತಾ ಹೋಗ್ತಾ ನಮ್ಮ ಸವಣಮ್ಮಂತ ಕಳೆ ಅಂತ ಹೇಳ್ಬೇಕು ಪಟ್ಟು. ಹಾಂ ಏನು ಇವಳೊಬ್ಳು ಮಗಳು, ನಾನು ನನ್ನ ಮಗಳೇನು ಮಗಳಲ್ಲ ಅಂತ ಉಗುಳಪ್ಪ ಅಂತ ಉಗುಳು ಅಂತ ಹೇಳ್ಕೊಡ್ಬೇಕು ನಮ್ಮ ಸೌಡಮ್ಗೆ ಇದು ಒಂದು ಬಸವನ್ನ. ಹ್ಞೂ ಇವನ್ ನೋಡು ಏನು ಹಂಗೇನೆ ಅವಳ ಹಂಗೆ ಕುಕ್ಕೊಂಡು ಮಾತಾಡೋದ, ಹೊಟ್ಟೆ ಉರ್ದೋಗುತ್ತೆ ಮನೆಯಾಳ್ರು. ಏನು ಹೊಟ್ಟೆ ಉರಿಸ್ತಾರೆ ನಮ್ಗೆ? ಹ್ಞೂ ನನಗೂ ನನ್ನ ತಂಗಿ ತಂಗಿ ಮಗಳಿಗೆ ಇದ್ದಿದ್ದು ನಮ್ಮ ತಂಗಿ ಮಗಳಿಗಿಲ್ಲ, ಇವ್ರಿಗೆಲ್ಲ ಇದ್ದಿದ್ದು. ಹ್ಞೂ ನನಗೆ ಒಟ್ಟು ಹೊಟ್ಟುರಿ ಅಲ್ಲ. ಸ್ವಲ್ಪ ದಿನ ದೇವ ಅಲ್ಲಿ ನಿಂತ್ಕೊಂಡೈತೆ, ಆತ ಮಾತಾಡಂಗೆ ಇಲ್ಲ. ಹ್ಞೂ ನಿಂತ್ಕೊಂಡೈತೆ ಅದು. ಹ್ಞೂ ಆತ ಮಾತಾಡಲ್ಲ ನೋಡಿ, ಸುಮ್ಮನೆ ನಿಂತ್ಕೊಂಡೈತೆ ದೇವ್ ನಿಂತ್ಕೊಂಡಂಗೆ. ಹ್ಞೂ ಅವ್ರ ಊರಾಗೆ ಅಂತಿ ಯಾರ ಮಗಳು ಏನೋ ಎತ್ತ ಅಂತೇಳಿ ಕೇಳು ಅಂದಿದ್ದೀವಿ. ಹ್ಞೂ ನೋಡಮ್ಮ ಒಂದೇ ಇದ್ರಾಗೆ ಮಾಡ್ತಾರಂತ ನೋಡಮ್ಮ. ಹ್ಞೂ ಒಂದೇ ಇದ್ರಾಗೇನೆ ಒಂದೇ ಚಪ್ರದ ಮದುವೆ ಮಾಡ್ತಾರಂತ ಅವನಿಗೆ. ಅದೇ ಊರಾಗೇನೆ ಹೆಣ್ಣು ನೋಡ್ಕೇವಳಂತೆ. ಹ್ಞೂ ನೆಂತರ್ ಸಿಕ್ಕಿರ್ತಾಯಿ ಇವಳಿಗೆ. ಅಬ್ಬ ಅಬ್ಬ ಗಗ್ಗಿ ಅಂತಿದ್ವಿ, ಗಗ್ಗಿ ಕಟ್ರಿ ಅಂತಿದ್ವಿ. ಹ್ಞೂ ನೋಡಿ ಏನು ಅದೃಷ್ಟ ಇವತ್ತು ಗಗ್ಗಿಗೆ. ಬಾರ್ದೋಡ ಮತ್ತ ಹೋಗನ್ ಬಾ. ಹ್ಞೂ ಉಗ್ತವ್ ರೊಟ್ಟು ಮ್ಯಾಕೆ ವರಿಸ್ಕೊಂಬನ್ ಬಾ. ಎರಡು ಕೇಕನ್ ಥೂ ಸಿಸಿ ಮ್ಯಾಕೆಲ್ಲ ಉಗ್ತವಳೆ. ಹ್ಞೂ ಥೂ ಹೋಗು. ಹ್ಞೂ ಅಲ್ಲ ನಾವು ಕಿಟಕಿ ತಂದು ನಿಂತ್ಕೊಂಡು ಕೇಳಿಸ್ಕೊಂಬಕ್ ಬಂದಿದ್ದೀವಿ. ತಿಂದವಳೆ ಕೋಳಿ ಸಾರು ಮಾಡಿರ್ಗ.
ಗಮ್ಮ ಅಂತೈತಲ್ ದೊಡಮ್ಮ ಕೋಳಿ ಸಾರು. ಇನ್ಯಾತಾಕ್ ಮಾಡ್ತಾಳ ಏನೋ ಗೊತ್ತಿಲ್ಲ, ಹಂಗೆ ಘಮ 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 ಅಂತಿರುತ್ತೆ. ಎದ್ದಾಗಿಂದಲೂ ಗಮ್ ಗುಡ್ತೈತಿ. ಹ್ಞೂ ಎಲ್ಲ ಯಾತೈತ ಹಾಕ್ತಾಳ ಏನೋ ಆ ಗಗ್ಗಿ. ಹ್ಞೂ ನೋಡಮ್ಮ, ಸಾರೆಲ್ಲ ಗಮ್ ಬಿಟ್ಟಂಗೆ ಸಾರು ಮಾಡ್ತಾಳೆ. ನಾನು ಇಷ್ಟು ದಿನ ಆಗೈತೆ ಒಂದು ಈಟು ನಾನು ಯಾತನ ಕೋಳಿ ಸಾರು ಮಾಡಿದ್ನಂದ್ರೆ ಒಂದಿಟ್ಟು ಹೊರಗೆ ಗಮ್ ಅಂಬಲ್ಲ, ಅವಳು ಮಾಡಿರಿಲ್ಲ ಎಲ್ಲ ಗಮ್ ಗುಟ್ಟುತ್ತೆ. ಹ್ಞೂ ನೋಡೋದು ಹೆಂಗೆ ಮಾಡ್ತಿದ್ದಾಳೋ ಏನೋ. ಹಾಂ, ಭಾರಿ ಕಣಮ್ಮ, ಭಾರಿ ಬುದ್ಧಿ. ಹ್ಞೂ ಭಾರಿ ಅತಿ ಬುದ್ಧಿ ಐತೆ ಅವಳಿಗೆ. ಮತ್ತೆ ಹೋಗನ್ ಬಾ. ಹ್ಞೂ ಎರಡು ಕೆಲವು ಅದೆಲ್ಲ ಒರೆಸ್ಕೊಂಬನ್ ಬಾ ಹೋಗಿ. ಸಿಸೀತು ನನಗಂತೂ ಥರ ದಂಗಾಗುತ್ತೆ ಬರ್ದಡಮ್ಮ. ನಾನು ಹೋಗ್ತೀನಿ ಬಸಣ್ಣಯ್ಯ. ಹ್ಞೂ ನಾನು ಹೋಗ್ಬಿಟ್ಟು ಅಲ್ಲ ಅವ್ರಿಗೆ ಹೇಳ್ತೀನಿ, ಅವ್ರ ಹತ್ರ ಮಾತಾಡ್ತೀನಿ. ನೀವು ಬರ್ಬೇಕಾದ್ರೆ ಫೋನ್ ಮಾಡ್ಕೊಂಬರ್ರಿ.
ಹ್ಞೂ ಸರಿ ಅಮ್ಮ, ಆಯ್ತು ಹೇಳು.
ಯಾಕಜ್ಜಿ ಯಾಕೆ ಹೊರಟೆ ಬಾ? ಬರ್ತೀನಿ ತಡಿ, ಬರ್ತೀನಿ ತಡಿ ಅಮ್ಮ. ಆ ಕಿಟಕಿತಾಗ ಏನೋ ಶಬ್ದ ಬಂದಂಗೆ ಆಗುತ್ತೆ ಕಣಪ್ಪ. ಆಗ ಅವರು ಕೇಳಿಸ್ಕೊಂತಾ ಇದ್ದಾರೆ ಬಸಣ್ಣಯ್ಯ ನಾವು ಮಾತಾಡೋದ. ಹ್ಞೂ ಅಜ್ಜಿತಾಗ ಹೇಳಿ ಕಳಿಸ್ತಾ ಇದ್ರು, ನಾನು ಕೇಳಿಸ್ಕೊಂಡೆ. ಅಜ್ಜಿಗೆ ಹೇಳಿ ಕಳಿಸಿರು. ಹ್ಞೂ ಕಿಟಕಿತಾಗ ನಿಂತ್ಕೊಂತೀನಿ, ನಾವು ನಿಂತ್ಕೊಂತೀವಿ, ಹೋಗಿ ಮಾತಾಡು ಅಂತ. ಹ್ಞೂ ನಾನು ಹಿಂಗೆ ಬರಕ್ಕೆ ಹೋದ್ನ ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ರು. ಹ್ಞೂ ನಿಮ್ಮ ಮನೆಯಿಂದ ನಿಂತ್ಕೊಂಡ್ರೆ ಎಲ್ಲ ಕೇಳೋದ್ ಕಣಣ್ಣ ಅಲ್ಲಿ ಮಾತಾಡೋದು.
ಹ್ಞೂ ಕಣಮ್ಮು, ಅವ್ರು ಹಂಗೆ ಮತ್ತು ಕಿಟ್ಕಿ ತಾಗ ಅದಕ್ಕೆ ಮತ್ತೆ ನಿಂತ್ಕೊಂಬತ್ತು ಕಿಟ್ಕಿಟಾಗ ನಿಂತ್ಕೊಂಡು ನಮ್ಮ ಮನೆಯಾಗ ಯಾರು ಮಾತಾಡಿದ್ರೆ ಎಲ್ಲ ಕೇಳಿಸ್ಕೊಂತಾರೆ. ಕಿಟ್ಕಿಯಾಗ ನಿಂತ್ಕೊಂಡು ನಮ್ಮ ಮನೆಯೆಲ್ಲ ನೋಡ್ತಾರೆ, ಒಳಗೆ ಬಿಡ್ಕೊಂಡಿಲ್ಲ. ಹಾಂ, ಸೊಣಮ್ನಿ ಎಂದು ನನ್ನ ಮನೆಯಾಗ ಬಂದಿಲ್ಲ, ಅವ್ರು ಅವಳ ಅವ್ರ ಅಕ್ಕನೂ ಕರಿಜಯಮ್ಮನೂ ಬಂದಿಲ್ಲ, ಅವಳ ದೀಪಿನೂ ಬಂದಿಲ್ಲ, ಯಾರು ಬಂದಿಲ್ಲ ಕಣಮ್ಮ ನಮ್ಮ ಮನೆಯಾಕೆ. ಹ್ಞೂ ಅಂದರೆ ಮಾಡ್ದರಿ ಮಾಡಿ ತೋರಿಸ್ಬೇಕು ಕಣಮ್ಮ.
ನೋಡಿ ಹಂಗೆ ನಾನು ನೋಡಿ ಬೆಳ್ ಬೆಳ್ ಮುರ್ಕೊಂತ ಇದ್ದಾರೆ, ಅಳಗೋಗ್ಲಿ ಹಂಗೆ ಹಿಂಗೆ ಅಂತ. ಅದಕ್ಕೆ ಮತ್ತೆ ನಾನು ಕಿಟಕಿ ತಾಗ ನಿಂತ್ಕೊಂಡು ಕೇಳಿಸ್ಕೊಂತಾರೆ ಅಂತ ಎಲ್ಲ ಅಡ್ಕೆಕೊಂಡು ಹೋಗ್ತಾ ಬಂದೆ ಹೋಗತ್ಲಾಗಿ. ನಾನು ಒಜ್ಜಿತ್ತಲ್ಲ ಅದು ಕೇಳಲಿಲ್ಲ ನೋಡಮ್ಮ, ಯಮ್ಮ ನಿಂತಳಗಾಳೆ ಅಂತ ಅನ್ಕೊಂತಾರೆ ಅಂತ ಅನ್ಕೊಂಡ್ರು ಅನ್ಕೊಂಬ್ಲೇಳು. ಆದರೆ ಅವ್ರು ಮಾಡಿರೋ ತಪ್ಪು ತಪ್ಪೇನಿ. ಹ್ಞೂ ಹಿಂಗೆ ಮಾಡಬಾರ್ದು ಅಲ್ಲ, ಅವ್ರಿಗೆ ಯಾಕೆ ಬೇಕು ಕಂಡವ್ರ ಮನೆ ಸುದ್ದಿ? ಏನೋ ಬಿಡತ್ತವ್ರು ಏನೋ ಮಾಡ್ಕೆಂಬ್ತಾರತ್ತ, ಮಾಡ್ಕೆಂಬ್ಲಿ ಅಂಬಲ್ಲ. ಹ್ಞೂ ಹುಡ್ಗನ ಜೀವನ ಹಾಳು ಮಾಡಕ್ಕೆ ನೋಡ್ತಾರೆ. ಏನು ಮಾಡ್ದೆ ಸುಮ್ಕಿರತ್ತೆ. ಹ್ಞೂ ನಂತರ ಹಂಗೆ ಮಾಡೇ ಮತ್ತೆ ತೋರಿಸ್ಬೇಕು. ಎಷ್ಟು ಕೇಡ್ ಮಾಡಿರ್ತಾರೆ ಗೊತ್ತೇ ನಿಮ್ಮ ಮೇಲೆ. ಹ್ಞೂ ನಾನು ಬರೋದ್ಕೋದ್ಕು ಅಲ್ಲ, ನೋಡಿ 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 ಕೈ ಮುರ್ಕೊಂತಾರೆ ಹಿಂಗೆ. ನನಗೆ ಅವ್ರು ಕೇಳಿಸ್ಕೊಂಬತ್ಕೆ ನನಗೆ ಸಿಟ್ಟು ಬರಲಿಲ್ಲ. ಅಳಗೋಗ್ಲಿ ಹಿಂಗೆ ಹಿಂಗೆ ಕೈ ಹಿಂಗೆ ಬೆಟ್ಟ ಬೆಟ್ಟೆಲ್ಲ ಮುರ್ಕೊಂತ ಇದ್ದಾರೆ. ಹ್ಞೂ ಅಳಗೋಗ್ಲಿ ಹಂಗಾಗಲಿ ಹಿಂಗಾಗಲಿ ಅಂತ ಹೇಳಿ ಮಾತಾಡೋದು ನನಗೆ ಕೇಳಿಸ್ತಾ ಐತೆ. ಕೇಳಿಸ್ಲಿಲ್ಲ ಒಟ್ನಲ್ಲಿ ಅವ್ರ ಬಾಯಿ ಪಿಟಕ್ಸೋದು ಕೇಳಿಸ್ತಾ ಐತೆ. ಹ್ಞೂ ಬೆಳ್ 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 ಬೆಳೆ ಹಿಂಗೆ ಮುರ್ಕೊಂತಾರೆ, ಹಿಂಗೆ ಹಾಳಾಗೋಗ್ಲಿ ಅಂತಾರೆ. ಅವ್ರ ಅಯ್ಯಮ್ಮಗೆ ನಾನು ಹೇಳ್ದಂಗೆ ಹೇಳ್ದಂಗೆ ಹ್ಞೂ ಹಿಂಗೆ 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 ಮುರ್ಕೊಂತಾಳೆ. ಅದಕ್ಕೆ ನನಗೆ ಬೋಲ್ಸಿಟ್ಟು ಬಂತು ನೋಡು. ಹ್ಞೂ ಯಾರನ ನಾನು ಮಾಡಿರೋದು ತಪ್ಪು ಅಂತ ಅಂದರು ಅನ್ಕೊಂಬ್ಲೇಳು ಅಷ್ಟೇ, ಯಾರು ಏನಾನ ಅನ್ಕೊಂಬ್ಲೇಳು. ಅವ್ರು ಮಾಡಿರೋದ್ಕಂಗೆ ಮಾಡಿ ತೋರ್ಸಿರೇನೆ ಮತ್ತೆ ಇನ್ನೊಂದು ಸತಿ ಮಾಡೋಕೆ ಅವ್ರಿಗೆ ಬೈರೋದು ಅಲ್ಲ. ಎಷ್ಟು ಇರಬೇಡ ನೋಡಮ್ಮ. ಬಂದು ಅಲ್ಲ ಕೇಳಿಸ್ಕೊಂಬಕ್ಕೇನು ಇದಿಲ್ಲ, ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಬ್ಲೇಳು. ಹೆಂಗೆ ಇದು ಮಾಡ್ತಾರಲ್ಲ ಅವರು.
ಹ್ಞೂ ಮತ್ತು ಸುಮ್ಕಿರ್ ಸರ ಸಂಗೀತಮ್ಮ, ಸರಿಯಾಗಿ ಹಿಂಗೆ ಮಾಡಿದೆ ನೀನು, ನೀನೇ ಸರಿ ಕಣಮ್ಮ ಅಂತಾರಿಗೆಲ್ಲ ಬುದ್ಧಿ ಕಲ್ಸಕ್ಕೆ ನಮ್ಗಲ್ಲಿ ರೋಜ್ಗೆ ಎತ್ಬಿಟ್ಟೈತಿ. ಹ್ಞೂ ನನಗಂತ ಸೌಡಮ್ಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ ಕಣಮ್ಮ.
ನಾನು ನೋಡ್ಕೊಂತೀನಿ ಇನ್ಮೇಲೆ ಇಂಥವ್ರನ್ನೆಲ್ಲಾನು. ಹ್ಞೂ ಅದೇನಿದ್ರು ಓ ನೋಡಪ್ಪ ಇವಳು ಯಾಕನ ಬಂದ್ಲಪ್ಪ ಅಂದ್ಕೋಬೇಕು ಎಲ್ಲರೂ. ಹ್ಞೂ ಎಷ್ಟು ಇರಬೇಡ ನೋಡು. ಇವ್ರು ಬಿಟ್ರೆ ಯಾರು ಹಂಗೆ ಇದು ಮಾಡಲ್ಲ ಗಗನ ನಿನ್ನ ಮೇಲೆ. ಊರಾಗೆಲ್ಲ ನಿನ್ಗೆ ಒಳ್ಳೆಯವರು ಅಂತಲೇ ಹೇಳೋದು. ಹ್ಞೂ ಇವ್ರು ಕೇಳಕ್ಕೆ ಕಿತಾಪತಿ ಮಾಡ್ತಾರಷ್ಟೇ. ಒಟ್ನಲ್ಲಿ ನೀವು ಚೆನ್ನಾಗಿರೋದು ಇಷ್ಟ ಇಲ್ಲ. ತಾಯಿ ಇಲ್ಲದ ಮಕ್ಳು ಹಂಗೆ ಕೊರಿಕೆಣ ಹಂಗೆ ಇರಬೇಕು ಅಂತ. ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಹ್ಞೂ ಬಿಡು, ಏನೋ ತಾಯಿ ಇಲ್ಲದ ಮಕ್ಳು ಚೆನ್ನಾಗಿದಾರಲ್ಲ, ಹಾಂ ಬಿಡು, ನಾವು ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂಬೋ ಒಂದು ಮನಸ್ಸಿಲ್ಲ ಅವ್ರಿಗೆ. ಥೂ, ಹ್ಞೂ ಎಂಥ ಮನ್ಸು ಅಂತೀಯ ಅವ್ರದ್ದು. ಕೇಳಿಸ್ಕೊಂಬಕ್ ಬಂದಿದ್ರು, ಕೇಳಿಸ್ಕೊಂಡ್ರೆ ನನಗೆ ಬೇಜಾರಾಗ್ತಿರ್ಲಿಲ್ಲ. ನಾನು ಹೇಳೋದು ನೋಡಿ ಹಿಂಗೆ ಕೈ ಕೈ ಮುರ್ಕೊಂತಾರೆ, ಹಳ ಹೋಗ್ಲಿ ಅಂತ ಬೆಟ್ ಬೆಟ್ಟೆ ಮುರ್ಕೊಂತಾರೆ. ಹಾಂ, ಇಲ್ಲದೆಲ್ಲ ಶಾಪ ಆಗ್ತಾ ಇದಾರಲ್ಲ ನಿಂತ್ಕೊಂಡು, ಎಷ್ಟು ಸಿಟ್ಟು ಬರೋಣ. ಹ್ಞೂ ನನಗೆ ಕೇಳಿಸ್ಕೊಂಡಿದ್ರೆ ಏನೋ ನಾನು ಏನು ಬಿಡು ಕೇಳಿಸ್ಕೊಂಡು ಹೋಗ್ತಾರೆ, ಅವ್ರ ಕೈಲಿ ಏನು ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ನಾನು ಸುಮ್ಮನೆ ಆಗ್ತಿದ್ದೆ. ನೋಡಂಗೆ ಹೆಂಗೆ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ನನಗೆ ಭಾಳ ಸಿಟ್ಟು ಬಂತು. ಎಲ್ಲ ಎಡ್ಕೆ ಹಾಕೊಂಡು ಕೂತ್ಕೊಂಡಿದ್ದೆ, ಹೆಂಗೋ ಚಿಕನ್ ಸಾರು ಉಂಡು, ಅದಕ್ಕೆ ಹೋಗಿ ತುಪ್ಪಕ್ಕೂ ನುಗ್ಗಿದ್ಬಿಟ್ಟೆ. ಹ್ಞೂ ಮೈ ಮೇಕೆಲ್ಲ ಬೀಳಂಗೆ ಏನಾನ ಆಗ್ಲೇಳು ಅಂತರ್ಗಂಗೆ ಮಾಡಿ ತೋರ್ಸಿದ್ರೇನೆ ನನಗೆ ಬರೋ ಪಾಪ ಎಲ್ಲ ಬರ್ಲೇಳು. ಹಾಂ, ಅಂತರ್ಗಂಗೆ ನನಗೇನು ಉರ್ಕೊಂಬ್ರಿಗೆ ಇನ್ನೂ ಚೆಂದ ಕೂರಿಸಿಬೇಕು ಅವ್ರಿಗೆ. ಉರ್ಕೊಂಡು ಉರ್ಕೊಂಡು ಅವರೇ ಸುಮ್ಕಾಗ್ಬೇಕು, ಹಂಗೆ ಮಾಡಬೇಕು. ಹ್ಞೂ ನನಗೆ ಚೆನ್ನಾಗಿ ಇನ್ನೂ ಮಟ್ಟು ಉರಿಸ್ಬೇಕು ಅಂಬೋದೇ ಇರೋದು ನನಗೆ ಅವ್ರಿಗೆ. ಅಲ್ಲ ಹಿಂಗೆ ಮಾಡ್ತಾರಲ್ಲ ಪಾಪ, ಏನೋ ಬಿಡು, ತಾಯಿ ಇಲ್ಲದ ಮಕ್ಳು ಚೆನ್ನಾಗಿರ್ಲಿ, ನಾವು ಚೆನ್ನಾಗಿ ಇಟ್ಕೊಂಡು ಹೋಗೋಣ, ಚೆನ್ನಾಗಿರ್ಲಿ ಹೇಳ್ಬಿಡು, ನನಗೂ ಒಬ್ಳು ಮಗಳಿದ್ದಾಳೆ ಹಾಂ ಎಂಬ ಮಾತೇ ಇಲ್ಲ. ಹ್ಞೂ ಇವ್ರು ಚೆನ್ನಾಗಿರಬಾರ್ದು ಅಂಬೋದೇ ಐತೆ ಹೊರ್ತವ್ರಿಗೆ, ಬಿಡು ಚೆನ್ನಾಗಿರ್ಲಿ ಎಂಬ ಒಂದು ಒಳ್ಳೆ ಮನ್ಸಿಲ್ವಲ್ಲ, ಅದೇ ನನಗೆ ಸಿಟ್ಟು ಅವ್ರ ಮೇಲೆ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.